ನಮಸ್ಕಾರ ವೀಕ್ಷಕರೇ, ಇದು ನನ್ನ ಗುರುವಾರದ ವ್ಲಾಗು. ಸೊ ರಾಯರನ್ನು ನಂಬಿರೋ ಅಂಥವ್ರಿಗೆ, ಗುರುಗಳನ್ನು ನಂಬಿರೋ ಅಂಥವ್ರಿಗೆ ಗುರುವಾರ ತುಂಬ ವಿಶೇಷವಾಗಿರುತ್ತಲ್ವ. ಸೊ ನನಗೂ ಹಾಗೇ ಗುರುವಾರ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಪೂಜೆ ಹೀಗೇ ಇರುತ್ತೆ, ಬಟ್ ಅಂದರೆ ಎಲ್ಲ ಟೈಮ್ನಲ್ಲೂ ಒಂದೇ ಥರ ಪೂಜೆ ಇರಲ್ಲ. ಆ್ಯಕ್ಚುಲಿ ಈ ಸರ್ತಿ ಏನಾಯ್ತಂದರೆ ತುಳಸಿ ಹಾರ ನಂಗೆ ಸಿಕ್ಕಿರಲಿಲ್ಲ. ಸೊ ಮನೆಯಲ್ಲಿರೋ ತುಳಸಿನೇ ನಾನು ದೇವರಿಗೆ ಏರಿಸಿದೆ, ತುಳಸಿ ಹಾರ ಸಿಕ್ಕಿರಲಿಲ್ಲ. ಅದರ ಜೊತೆಗೆ ನಾನು ಯಾವುದಾದ್ರೂ ಒಂದು ಗುರುವಾರ ತಿಂಗಳಲ್ಲಿ ಅಥವಾ ಶನಿವಾರ ಈ ಗುರುಚರಿತ್ರೆ ಪಾರಾಯಣವನ್ನು ಮಾಡ್ತೀನಿ. ಸೊ ಈ ಗುರುವಾರ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದಕ್ಕೆಲ್ಲ ಏನು ಬೇಕೋ ಆ ಸಿದ್ಧತೆಯನ್ನು ಮಾಡ್ಕೊಳ್ತೀನಿ. ಉಪವಾಸ ಇದ್ಬಿಟ್ಟು ಬೆಳಗ್ಗೆ ಟಿಫಿನೆಲ್ಲ ಏನೂ ತಿನ್ನಲ್ಲ, ಮಧ್ಯಾಹ್ನ ಊಟನೇ ಮಾಡೋ ಹಾಗೆ ಉಪವಾಸ ಇದ್ದು ಗುರುಚರಿತ್ರೆ ಪಾರಾಯಣ ಮಾಡೋ ಅಂಥದ್ದು. ಇದು ನಿತ್ಯ ಪಾರಾಯಣದ ಚಿಕ್ಕ ಬುಕ್ಕು, ನಿತ್ಯ ಮಾಡೋದು ಅಂದರೆ ಒಂದು ಸತಿ ಕುತ್ಕೊಂಡ್ರೆ ಓದೋಕ್ಕೆ ನಿಮಗೆ 2 ಅವರ್ಸ್ ಬೇಕಾಗುತ್ತೆ. 2-2.5 ಅವರ್ಸು ಒಂದೇ ಸರ್ತಿ ಕುತ್ಕೊಂಡು ಆ ಪುಸ್ತಕ ಪೂರ್ತಿ ಓದೋ ಅಂಥದ್ದು. ಅದರಲ್ಲಿ ನಿಮಗೆ ಅಂದರೆ ಲಘುವಾಗಿ ಇರುತ್ತೆ. ದೊಡ್ಡ ಗುರುಚರಿತ್ರೆ ಬುಕ್ಕಲ್ಲಿ ದೊಡ್ಡದಾಗಿ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಲಘುವಾಗಿರುತ್ತೆ. ಹಾಗಾಗಿ ನೀವು ಗುರುವಾರ ಅಥವಾ ಶನಿವಾರ ಯಾವಾಗ ಬೇಕಾದರೂ ಮಾಡಬಹುದು. ದತ್ತಾತ್ರೇಯ ಸ್ವಾಮಿಗಳ ಬಗ್ಗೆ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ. ಅವರು ತ್ರಿಮೂರ್ತಿ ಅವತಾರಿಗಳು. ತ್ರಿಮೂರ್ತಿ ಅವತಾರದಲ್ಲಿ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅವತಾರದಲ್ಲಿ ಭೂಮಿಗೆ ಬಂದಂಥವ್ರು. ಸೊ ಅವರಾದಮೇಲೆ ಶ್ರೀಪಾದ ಶ್ರೀವಲ್ಲಭರು ಹಾಗೆಯೇ ನೃಸಿಂಹ ಸರಸ್ವತಿ ಅವರುಗಳು ಗುರುಗಳಾಗಿ ಬಂದಂಥದ್ದು. ಸೊ ಈ ರೀತಿ ನಾನು ತಿಳ್ಕೊಂಡು ನಾನು ಮಾಡೋಕ್ಕೆ ಶುರು ಮಾಡಿದ್ದು. ನಾನು ಮುಂಚೆಯಿಂದನೂ ರಾಘವೇಂದ್ರ ಸ್ವಾಮಿನ ಮುಂಚೆಯಿಂದನೂ ನಾನು ಚಿಕ್ಕವಳಿದ್ದಾಗಿಂದನೂ ನಾನು ಆಧ್ಯಾತ್ಮಿಕವಾಗೇ ಬೆಳೆದಿದ್ದರಿಂದ ನನಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮುಂಚೆಯಿಂದನೂ ಭಕ್ತಿ ಇದೆ. ಅಷ್ಟೇ ಗುರುವಾರ ಒಪ್ಪತ್ತು ಅಥವಾ ಗುರುವಾರ ಉಪವಾಸ ಇದೆಲ್ಲ ಮಾಡ್ತಾಯಿದ್ದೆ. ಬಟ್ ಅವರೇ ನನಗೆ ಅಂದರೆ ನನ್ನ ಗುರುವಾಗಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳೇ ಅಂದರೆ ರಾಯರೇ ನನ್ನ ಗುರುವಾಗಿ ನಿಂತ್ಕೊಂಡು ನನಗೆ ದಾರಿ ತೋರಿಸಿದ್ರು ಅಂತ ಹೇಳ್ಬೋದು. ಗುರುಚರಿತ್ರೆ ಪಾರಾಯಣವನ್ನು ನೀನು ಮಾಡು ಅನ್ನೋ ರೀತಿಯಲ್ಲಿ. ಸೊ ಹಾಗಾಗಿ ನಾನು ಆವಾಗಿಂದ ದತ್ತಾತ್ರೇಯ ಸ್ವಾಮಿಗಳನ್ನು ಕೂಡ ಆರಾಧಿಸ್ತಾ ಬಂದೆ. ಕಷ್ಟ ಅಂದಾಗ ರಾಯರೇ ಯಾವುದೋ ಒಂದು ರೂಪದಲ್ಲಿ ನಮಗೆ ಏನಾದರೂ ಒಂದು ಸಿಗ್ನಲ್ ಅಂದರೆ ಏನಾದರೂ ಒಂಥರ ಮಾಡು ಅನ್ನೋದನ್ನು ತೋರಿಸ್ತಾರೆ ಅನ್ನೋದಕ್ಕೆ ನನ್ನ ಜೀವನದಲ್ಲಿ ತುಂಬ ನಿದರ್ಶನಗಳು ನಡೆದಿದೆ. ರಾಯರು ನೀನಿಂಥ ಪೂಜೆ ಮಾಡು, ನೀನಿಂಥದನ್ನು ಓದು, ನೀನಿಂಥದನ್ನು ಮಾಡು ಅಂತ ನನಗೊಂದು ದಾರಿನ ಯಾವಾಗಲೂ ತೋರಿಸ್ಕೊಟ್ಟಿದ್ದಾರೆ. ಸೊ ಯಾವುದನ್ನೇ ಆದರೂ ಅಷ್ಟೇ, ದೇವರೇ ಬಂದು ನಮ್ಮ ಮುಂದೆ ನಿಂತ್ಕೊಂಡು ಹೇಳೋದಿಲ್ಲ, ಯಾರ್ದೋ ಮೂಲಕ ನಮಗೆ ಹೇಳಿಸ್ತಾರೆ, ನೀನು ಇಂಥ ಕೆಲಸವನ್ನು ಮಾಡು ಅಂತ ಹೇಳಿಸ್ಬೋದು. ಅಂದರೆ ಇದೆಲ್ಲ ಏನಂದರೆ ನಾವು ಸಾತ್ವಿಕವಾಗಿ ಬದುಕೋರಿಗೆ, ಸಾತ್ವಿಕವಾಗಿ ಯೋಚನೆಗಳನ್ನು ಮಾಡೋರಿಗೆ ಮಾತ್ರ ಗೊತ್ತಾಗುತ್ತೆ. ಯಾವಾಗಲೂ ಮನಸ್ಸಿನಲ್ಲಿ ನೆಗೆಟಿವಿಟಿನೇ ಇಟ್ಕೊಂಡು ಏನು ದೇವ್ರು ಬಿಡು ಈ ರೀತಿ ಮೆಂಟಾಲಿಟಿ ಅವರಿಗೆ ಅದು ಅರ್ಥ ಆಗಲ್ಲ. ಆ ಸಂದೇಶಗಳು ನಮಗೆ ಬರೋ ಅಂಥದ್ದು ಇರ್ಬೋದು, ನಮಗೆ ದೇವರು ಬೇರೆಯವರ ಮೂಲಕ ಕಳಿಸೋ ಅಂಥದ್ದು ನಮ್ಗೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ನಾವು ಯಾವಾಗಲೂ ಅಲರ್ಟ್ ಆಗಿರಬೇಕು ಅಂತಂದರೆ ನಮ್ಮಲ್ಲಿ ಒಂದು ಪಾಸಿಟಿವಿಟಿ ಇರಬೇಕು. ಆ ಪಾಸಿಟಿವಿಟಿಗೋಸ್ಕರ ನಾವು ದೇವರು ಇರ್ಬೋದು ಅಥವಾ ಯಾವುದೋ ಒಂದು ಸ್ತೋತ್ರ ಓದೋದಿರ್ಬೋದು, ಏನೋ ಇರ್ಬೋದು, ಅದನ್ನು ನಾವು ಮಾಡ್ತಾ ಬಂದಾಗ ನಮ್ಮೊಳಗಡೆ ಕೂಡ ಒಂದು ಪಾಸಿಟಿವಿಟಿ ಇರುತ್ತೆ. ಯಾಕಂದರೆ ನಾವು ಈ ಜನ್ಮದ ಕರ್ಮನ ಮಾಡ್ತಾನೆ ಇರ್ತೀವಿ, ಅದ್ರ ಜೊತೆಗೆ ಹೋದ ಜನ್ಮದ ಕರ್ಮನ ಕೂಡ ಇಟ್ಕೊಂಡು ನಾವು ಹುಟ್ಟಿರ್ತೀವಿ. ಸೊ ಹೋದ ಜನ್ಮದಲ್ಲಿ ಏನು ಮಾಡಿರ್ತೀವಿ ನಮಗೆ ಗೊತ್ತಿರಲ್ಲ, ಅದಕ್ಕೆ ತಕ್ಕನಾಗೆ ಈ ಜನ್ಮದಲ್ಲಿ ನಮಗೆ ಕಷ್ಟಗಳು ಬರುತ್ತೆ. ಒಂದು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಏನಂದರೆ ನಾವು ಯಾವುದೇ ಪೂಜೆ ಮಾಡಿದ್ರೆ, ಯಾವುದೇ ವ್ರತ ಮಾಡಿದ್ರೆ ನಮಗೆ ಕೋಟಿಗಟ್ಟಲೆ ಆಸ್ತಿ ಸಿಗಲ್ಲ, ಕೋಟಿಗಟ್ಟಲೆ ದುಡ್ಡು ಬರಲ್ಲ. ನಮಗೆ ಏನೋ ಲಕ್ಷ್ಮೀ ಪೂಜೆ ಮಾಡಿದ ತಕ್ಷಣ ಸಿಕ್ಕಾಪಟ್ಟೆ ನಾವು ಶ್ರೀಮಂತರಾಗ್ಬಿಡ್ತೀವಿ, ಅದೆಲ್ಲ ಸುಳ್ಳು. ಆದರೆ ಬರೋ ಕಷ್ಟಗಳೇನಿರುತ್ತಲ್ಲ, ಆ ಕಷ್ಟಗಳಿಗೆ ಕೆಲವೊಂದು ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಬೇಕಾದಷ್ಟು ದುಡ್ಡಿರುತ್ತೆ, ನೆಮ್ಮದಿ ಇರೋದಿಲ್ಲ. ಈ ರೀತಿ ಎಲ್ಲ ನಮಗೆ ಕೆಲವೊಂದು ಸಮಸ್ಯೆಗಳು ಅಥವಾ ಮಾನಸಿಕವಾದ ತೊಂದರೆಗಳು ಕಾಡೋಕ್ಕೆ ಶುರುವಾದಾಗ ದೇವರೇನಿದೆಯಲ್ಲ ಆ ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ಒಂದು ಉಪಾಯವನ್ನು ಕೊಡ್ತಾನೆ. ಇಲ್ಲದೇ ಇದ್ದರೆ ನಮಗೆ ಆ ಶಕ್ತಿಯನ್ನು ಕೊಡ್ತಾನೆ, ಆ ನೋವನ್ನು ಸಹಿಸುವಂತಹ ಶಕ್ತಿ. ಸಂಸಾರ ಅಂದರೆ ಒಂದು ರಿಲೇಷನ್ಶಿಪ್ ಅಂದಾಗ ಎಲ್ಲದೂ ಸರಿ ಇರೋದು ಇಂಪಾರ್ಟೆಂಟ್ ಇರುತ್ತೆ. ಸೊ ಆ ಪಾಸಿಟಿವಿಟಿ ನಮ್ಮ ಮನೆಯಲ್ಲಿ ನಮ್ಮಲ್ಲಿ ಇರಬೇಕು ಅಂತಂದರೆ ನಾವೇನೋ ನಮಗೆ ಟೈಮ್ ಸಿಕ್ಕಾಗ ರಾಮನಾಮವನ್ನಾದರೂ ಜಪಿಸ್ಬೇಕು ಅಂತ ಹೇಳ್ತಾರೆ. ಸೊ ಆ ರೀತಿಯಾಗಿ ಅಟ್ಲೀಸ್ಟ್ ಏನೋ ಒಂದು ಜಪಾನೋ ಧ್ಯಾನನೋ ಈ ರೀತಿದು ಮಾಡಿಕೊಂಡಾಗ ನಮ್ಮ ಸುತ್ತಮುತ್ತಲು ಎಷ್ಟು ನಡೀತಿದ್ರು ಕೆಟ್ಟವರಿದ್ರೂ ಕೂಡ ನಾವು ಅದರಿಂದ ಬಚಾವಾಗ್ತೀವಿ. ಅಂದರೆ ನಮಗೆ ಅಷ್ಟೊಂದು ಏನು ಅನ್ಸೋದಿಲ್ಲ, ಅವ್ರಿಷ್ಟ ಬಿಡು, ಅವ್ರು ಹೇಳ್ಕೊಂಡಿದ್ದು ಅವರಿಗೆ. ಸೊ ಈ ರೀತಿಯಾದಂಥ ಒಂದು ಪಾಸಿಟಿವಿಟಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಈ ಬದುಕನ್ನು, ಈ ಸಂಸಾರ ಸಾಗರವನ್ನು ದಾಟಬೇಕು ಅಂತಂದರೆ ನಮಗೆ ಏನಂದರೆ ನಮ್ಮ ಸುತ್ತಮುತ್ತಲಿರೋರು ಸರಿಯಾಗಿರಬೇಕಾಗುತ್ತೆ, ನಮ್ಮ ಜೊತೆಯಲ್ಲಿರೋರು ಸರಿ ಇರಬೇಕಾಗತ್ತೆ. ಸೊ ಎಲ್ಲದನ್ನೂ ಸರಿ ಹೊಂದಿಸ್ಕೊಂಡು ಹೋಗುವಂತಹ ಶಕ್ತಿ ಏನಿದೆಯಲ್ಲ ಅದು ಈ ಪೂಜೆಗಳಲ್ಲಿ ಸಿಗುತ್ತೆ ಅನ್ನೋದು ನನ್ನ ಭಾವನೆ, ನನ್ನ ಎಕ್ಸ್ಪೀರಿಯನ್ಸ್ ಕೂಡ. ಸೊ ಈ ರೀತಿ ನಾನು ಗುರುವಾರ ಮತ್ತು ನಿತ್ಯ ಪೂಜೆಗಳನ್ನು ಮಾಡ್ಕೊಳ್ತೀನಿ. ಮನೆಯಲ್ಲಿ ಏನು ನೈವೇದ್ಯಕ್ಕಿರುತ್ತೆ ಅದನ್ನೇ ಇಟ್ಬಿಟ್ಟು ದೇವರಿಗೆ ಒಂದು ಪೂಜೆಯನ್ನು ಮಾಡ್ತೀನಿ. ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ನಾನು ವೆಯ್ಟ್ ಮಾಡಲ್ಲ, ನಾನೇನು ಮಾಡಬೇಕಲ್ಲ ಅದನ್ನು ಮಾತ್ರ ನಾನು ಪೂಜೆಯನ್ನು ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಬಂದು ಆಸ್ತಿಕರಿಗೋಸ್ಕರ, ದೇವ್ರನ್ನ ನಂಬೋ ಅಂಥವರಿಗೆ, ನಾಸ್ತಿಕರಿಗೆ ನಾನು ಇದ್ರ ಬಗ್ಗೆ ಹೇಳಲ್ಲ. ಇದೆಲ್ಲದೂ ಏನಂದರೆ ನನ್ನ ಒಂದು ಭಾವನೆ ಆಗಿತ್ತು, ಇದೆಲ್ಲ ನನಗೆ ಪಾಸಿಟಿವಿಟಿಯನ್ನು ಕೊಡುತ್ತೆ. ಸೊ ನಿಮ್ಗೆ ಯಾವ ಕೆಲಸ ಪಾಸಿಟಿವಿಟಿಯನ್ನು ಕೊಡುತ್ತೆ ಆ ಕೆಲಸವನ್ನು ನೀವುಗಳು ಕೂಡ ಮಾಡಿ. ಆ ಗುರುಗಳ ದಯೆ ನಿಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. So thanks for watching my video.